ಆಗಿರ್ಬೇಕಾದ್ರೆ ನರೇಂದ್ರ ಮೋದಿಗೆ ಓಟ್ ಹಾಕ್ತಾರೆ. ರೈತರಿಗೆ ಕೊಡುವಂಥ ಫಸಲ್ ಬಿಮಾ ಯೋಜನೆ 6,000 ರೂಪಾಯಿ ಮೋದಿಯವ್ರು ಕೊಡ್ತಾರೆ, 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತೈತೆ. ಸಿದ್ದರಾಮಯ್ಯ ಅವ್ರು ಬಂದ್ಬೇಕಾ 4,000 ರೂಪಾಯಿ ಯಾಕೆ ಕೊಡಲಿಲ್ಲ? ಅಂತ ಸಿದ್ದರಾಮಯ್ಯ ಅವರು JDSದಾಗ ಮತ್ತು ಉಪಮುಖ್ಯಮಂತ್ರಿ ಇದ್ರು. ಅವಾಗ ಅವ್ರು ಕನಕ ಗುರುಪೀಠಕ್ಕೆ ರಜಾ ಕೊಡಲಿಲ್ಲ, ಸೂಟಿ. ಅದನ್ನು ಯಡಿಯೂರಪ್ಪ ಮುಖ್ಯಮಂತ್ರಿ ಇದಾಗ ಮಾಡಿದಾರೆ, ಮಾಡಿದಾರಲ್ರಿ. ಅವಾಗ ಯಾಕೆ ಅವ್ರ ತಲೆ ಬರಲಿಲ್ಲ? ಈಗ ನಾವು ಕನಕ ಕನಕ ಅಂದ್ರೆ ಏನಾಗೋದು? ಅವಾಗ ಎಲ್ಲಿ ಹೋಗಿದ್ದೇವ್ರು ಕನಕ? ಅವಾಗ BR ಅಂಬೇಡ್ಕರ್ಗೆ ಇವರು 3 ಅಡಿ ಜಾಗ ಕೊಟ್ಟಿಲ್ಲ ದಿಲ್ಲಿಯಾಗ ಮಣ್ಣು ಕೊಡಕ್ಕೆ. ಅವ್ರು ಚುನಾವಣೆ ಅವ್ನು ಸೋಲಿಸಿದಾರೆ. ಇಂಥವೆಲ್ಲ ಪಾಯಿಂಟ್ಗಳನ್ನ ಅವ್ರಿಗೆ ಎದೆ ಬಿಟ್ಟು ಹೊಡ್ಕೊಂಡು, ಎದೆ ಬಿಟ್ಟು ಹೊಡ್ಕೊಂಡು ಅವ್ರು ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ. ನಾ ಹೇಳಬರಕ್ಕೆ ತಾಲೂಕು ಅಧ್ಯಕ್ಷ ಹೇಳ್ತಾನು, ಅವ್ರಿಗೆ ಅದನ್ನ ಮೊದಲು ಅರ್ಥ ಮಾಡ್ಕೊಂಡು ಆವಾಗ ಮಾತಾಡ ಅಂತ ಹೇಳಿ ಅವ್ರಿಗೆ ಮಾಡ್ಕೊಂಡು ಎಲ್ಲ ಟೆಂಪಲ್ ರನ್ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಒಂದು ಗುಡಿ ಬಿಡ್ದಂಗೆ ಎಲ್ಲ ಮಠಾಧೀಶರ ಆಶೀರ್ವಾದ ತೊಗೊಂಡು ಬರುವಂಥ ದಿನದೊಳಗೆ ನಾವು ಅಷ್ಟರು ಕೂಡ ಕಾರ್ಯಾಚರಣೆ ಮಾಡ್ತೇವೆ. ನಾಲ್ಕು ಮಂದಿ ಕೂಡ ಪಕ್ಷ JDS BJP ಭೇದ ಭಾವ ಅನ್ನೋದ ಪ್ರತಿಯೊಂದು ಬೂತ್ನಾಗೂ ಒಬ್ಬ BJP agent ಇರ್ತಾನೆ, ಒಬ್ಬ JDS agent. ಎಲ್ಲರೂ ಅಂತಮ್ಮರಂಗೆ ಕೂಡಿ ನಾವು ಒಟ್ಟರು ಕೂಡಿದ್ರೆ 1 ಲಕ್ಷ ಓಟ್ ಹಾಕೋ ನಮ್ಮ. ಅದಕ್ಕೆ ನಾವು ಹೆಚ್ಚಿನ ಈ ಬೈಲಹೊಂಗಲದಿಂದ ಒಂದು 23,000 ಲೀಡ್ ಕೊಡ್ಬೇಕು ಅನ್ನುವಂಥ ನನ್ನ ಒಬ್ಬ ಅಧ್ಯಕ್ಷರಾಗಿ ನನ್ನ ಸದ್ರ.
ಚುನಾವಣೆ ಪ್ರಚಾರಕ್ಕೋಸ್ಕರ ಮತ್ತು 4ನೇ ತಾರೀಕಿಗೆ, ಇದು 3ನೇ ತಾರೀಕಿಗೆ ಏನೊಂದು ನಮ್ಮ ಬೆಳಗಾವಿ MP ಅಭ್ಯರ್ಥಿಗಳಾದಂಥ ನಮ್ಮೆಲ್ಲರ ಹಿರಿಯರಾದಂಥ ಜಗದೀಶ್ ಶೆಟ್ಟರ್ ಅವರು ಕಾರ್ಯಕರ್ತರನ್ನು ಭೇಟಿಯಾಗಿ ಪ್ರಚಾರವನ್ನು ಪ್ರಾರಂಭ ಮಾಡಲಿಕ್ಕೆ ಬೈಲಹೊಂಗಲಕ್ಕೆ ಬರಲಿದ್ದಾರೆ. ನಾವೆಲ್ಲರೂ ಸೇರಿ ಮಾಡಲಗಿರಿ ಆಗಲಿ, ದೊಡ್ಡಗೌಡರಾಗಲಿ, ವಿ.ಆರ್. ಪಾಟೀಲ್ ಆಗಲಿ, ಸೋಮಣ್ಣರಾಗಲಿ, ಮತ್ತು ಎಲ್ಲ ನಮ್ಮ ಕಳ್ಳಿಯವರಾಗಲಿ, BJP ಮತ್ತು JDS ಸೇರಿ ಅಂದರೆ ಎಲ್ಲ ಕಾರ್ಯಕರ್ತರಿಗೆ ನಾವು ಇಲ್ಲಿವರೆಗೆ MLA ಚುನಾವಣೆ ಒಳಗೆ ನಾವು ಬೇರೆ ಬೇರೆ ಮಾಡಿದಂಥ ಅಭ್ಯರ್ಥಿಗಳು. ಅದೇ ರೀತಿಯಾಗಿ ಹಳ್ಳಿಗಳಲ್ಲಿಯೂ ಸಹ ಕಾರ್ಯಕರ್ತರಲ್ಲಿ ಒಂದು ಬೇರೆ ಬೇರೆ ಭಾವನೆ ಇರ್ತದೆ. ಆ ಭಾವನೆಯನ್ನು ಒಂದುಗೂಡಿಸಿ ನಾವೆಲ್ಲರೂ ಒಂದೇ ಈಗ ನಾವು ಆಗಿದ್ದೇವೆ. ಈ ಒಂದು ಏನೊಂದು MP ಚುನಾವಣೆ ಅದ, ನಾವು ಎಲ್ಲರೂ ಸೇರಿ ಎದುರಿಸಬೇಕಾಗಿದೆ. ಅದಕ್ಕೆ ಅವೆಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಲಿಕ್ಕೆ 3ನೇ ತಾರೀಕಿಗೆ ಜಗದೀಶ್ ಶೆಟ್ಟರ್ ಅವರು ಬೈಲಹೊಂಗಲಕ್ಕೆ ಬಂದು ನಮ್ಮನ್ನು ಮತ್ತು ಎಲ್ಲ ಕಾರ್ಯಕರ್ತರನ್ನ ಕೂಡಿ ಒಂದು ಸಲಹೆಗಳನ್ನು ಮತ್ತು ನಾವು ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು ಮತ್ತು ಏನೊಂದು ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ಆ ಗೊಂದಲವನ್ನು ನಿವಾರಿಸುವಂಥ ಕೆಲಸ ಆಗಲಿ, ಹೀಗೆ ಅನೇಕ ಕಾರ್ಯಗಳನ್ನು ಅವತ್ತು ಜಗದೀಶ್ ಶೆಟ್ಟರು ಹಮ್ಮಿಕೊಳ್ಳಲಿದ್ದಾರೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋದು ಏನಂತಂದರೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ BJP ಹಾಗೂ ವಿ ಆರ್ ಪಾಟೀಲ ಮತ್ತು ಮಾಡಲಗಿ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಈ ಕೆಲಸವನ್ನು, ನಮ್ಮ ಪಕ್ಷವನ್ನು ಕಟ್ಟುವಂಥ ಕೆಲಸ ಮತ್ತು ಏನೊಂದು ನರೇಂದ್ರ ಮೋದಿಯವರ ಕೈ ಬಲಪಡಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಯಾವುದೇ ಪರಿಸ್ಥಿತಿಯೊಳಗೆ ಜಗದೀಶ್ ಶೆಟ್ಟರ್ನ ಆರಿಸಿ ತರುವಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ನಾನು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೋದ್ರಿಂದ ಆ ದೃಷ್ಟಿಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡುವಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಬರೀ ಪತ್ರಿಕೆಗೋಷ್ಠಿ ಅಲ್ಲ, ನಾವು ಮೂರು ಮಂದಿ ನಾಯಕರು, ಮಂಡಲ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಒಂದು ನಾವು ಒಕ್ಕಟ್ಟನ್ನು ಪ್ರದರ್ಶನ ಮಾಡಿ ಈ ನಮ್ಮ ಕ್ಷೇತ್ರದಲ್ಲಿ ನಾವು ಮೂರು ಜನ ಕೂಡಿದೇವು ಅಂತಂದ್ರೆ ನಾವು ವೇದಿಕೆ ಮ್ಯಾಗ ಕೂಡೋದಷ್ಟಲ್ಲ, ಈ ಥರದ ರಿಸಲ್ಟ್ ಕೊಡಬೇಕಾಗಿತ್ತು. ನಾವು ಇದರ ರಿಸಲ್ಟ್ ಕೊಟ್ಟಾಗ ನಮ್ದು ಶಕ್ತಿ ಪ್ರದರ್ಶನ ಸರಿ ಹೋಗ್ತೈತೆ ಅಂತ ನನ್ನ ವಿಚಾರ. ಆ ಕಾರಣಕ್ಕಾಗಿಂದ 3ನೇ ತಾರೀಕು ಬಹಿರಂಗ ಸಭೆ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು NDA ಅಭ್ಯರ್ಥಿ ಆಗಿರ್ತಕ್ಕಂಥ ಒಂದು ಜಗದೀಶ್ ಶೆಟ್ಟರ್ ಸರ್ ಬರ್ತಾರೆ. ಆ ಕಾರಣಕ್ಕಾಗಿಂದ ಮುಂದಿನ ದಿನಮಾನಗಳಲ್ಲಿನೂ ಮೊನ್ನೆ ನಮ್ಮ ಸಮನ್ವಯ ಸಮಿತಿ ಬೆಂಗಳೂರಲ್ಲಿ ಯಾರು ನಮ್ಮ ಮೋಹನ್ ಅಗರ್ವಾಲಾ ಸಾಹೇಬರು BJPಯ ರಾಜ್ಯದ ಉಸ್ತುವಾರಿ ಅವರು ಇದ್ದರು, ದೇವೇಗೌಡರು ಸಾಹೇಬರು ಮಾಜಿ ಪ್ರಧಾನಮಂತ್ರಿಗಳಿದ್ದರು, ಕುಮಾರಸ್ವಾಮಿ ಅವರಿದ್ದರು, ಮತ್ತು ಯಡಿಯೂರಪ್ಪ ಹಿರಿಯ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರಿದ್ದರು, ಮತ್ತು ರಾಜ್ಯಾಧ್ಯಕ್ಷರಿರ್ತಕ್ಕಂಥ ವಿಜಯೇಂದ್ರ ಸಾಹೇಬರಿದ್ದರು. ಎಲ್ಲರೂ ಹೇಳಿದ್ದಾರೆ, ಎಲ್ಲವನ್ನೂ ನೀವು ಮರಿಬೇಕು, ಕೊಳ್ಳಾಗ ಟವಲ್ ಹಾಕ್ಕೊಂಡು ಎಲ್ಲರೂ ಪ್ರತಿನಿತ್ಯ ನೀವು ಈ ಪಕ್ಷದ ಒಗ್ಗಟ್ಟಿಗೆ NDA ಅಭ್ಯರ್ಥಿಗೆ ಯಾರ ಅಭ್ಯರ್ಥಿ ಅಂತ ಏನು ಸಂಬಂಧ ಇಲ್ಲ, ಅಭ್ಯರ್ಥಿ ಯಾರಂತ ಕೇಳಿ ನೀವು ಪ್ರಧಾನಮಂತ್ರಿಯವರು ಮೋದಿಯವರೇ ಈ ದೇಶದಲ್ಲಿ ಒಬ್ಬರೇ ಅಭ್ಯರ್ಥಿ ಅಂತ ಅಂತಕ್ಕಂಥ ನಿಮ್ಮ ವಿಚಾರನ ಇಟ್ಕೊಂಡು ನೀವು ಎಲ್ಲರೂ ಕ್ಷೇತ್ರಕ್ಕೆ ಹೋಗ್ಬೇಕು. ಅಲ್ಲಿ ಏನೇ ನಿಮ್ಮ ಸಣ್ಣ ಪುಟ್ಟ ಇದ್ರೆ ನೀವು ಇದನ್ನು ಮಾಡಿರಿ. ಅದಲ್ಲದೆ ನೀವು ಎಲ್ಲವನ್ನೂ ತಳಮಟ್ಟದಲ್ಲಿ ನಿಮಗೆ ಬಗೆಹರಕ್ಕಾಗಲಿಲ್ಲ ಅಂದರೂ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ನಾವು ಅದಕ್ಕೊಂದು ಮತ್ತೆ ಕೋರ್ಡಿನೇಟ್ ಒಂದು ಕಮಿಟಿನೂ ಮಾಡಿದ್ದಾರೆ ಜಿಲ್ಲೆಗೆ ಇಬ್ಬಿಬ್ಬರು ಅಂತೇಳಿ. ಅದು ನಾವು ಇಲ್ಲೇ ಏನೇ ಇದ್ರೂ ಸರಿ ಮಾಡ್ಕೊಂಡು ಎಲ್ಲಿ ಭಿನ್ನಾಭಿಪ್ರಾಯ ಬರಲಂಗೆ ನಮ್ಮ ಅಭ್ಯರ್ಥಿ 28 ಅಭ್ಯರ್ಥಿಗಳು ನಮ್ಮ ರಾಜ್ಯದಲ್ಲಿ ಗೆದ್ದಲೇಬೇಕಂತಕ್ಕಂಥ ಎರಡೂ ಪಕ್ಷದ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು 3ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದಲ್ಲದ ನಾವು ಅದು 3ನೇ ತಾರೀಕು ಮುಗೀತಂದ್ರೆ ಕ್ಷೇತ್ರದಲ್ಲಿನೂ ಹೋಗ್ಬೇಕಾಗತ್ತೆ ಎಲ್ಲರೂ ಕೂಡ.
ಆ ಕಾರಣಕ್ಕಾಗಿ ನಾವು ಎರಡೂ ಮಂಡಳದ ಅಧ್ಯಕ್ಷರು, ಕಳ್ಳಿಯವ್ರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಆಮ್ಯಾಗ ವಿ.ಎಫ್. ಎಲ್ ಸರ್ ಇರ್ಬೋದು, ನಾನು ಇರ್ಬೋದು, ಮೆಟ್ಗೋಡ್ ಸರ್ ಇರ್ಬೋದು, ನಾವು ಎಲ್ಲರೂ ಕೂಡ ಒಂದೇ ಒಂದು ಅಂದ್ರೆ ಒಂದೇ ಗಾಡಿ ಅಂತಾರೆ, ಎಲ್ಲರೂ ಕೂಡ ಒಂದು ಇದ್ರಲ್ಲಿ ಹೋಗ್ಬೇಕು.
ದೇಶದ ಬದ್ಧತೆ, ದೇಶದ ಆರ್ಥಿಕತೆ, 370ನೇ ವಿಧಿ ಇವತ್ತು ಅದನ್ನು ತೆಗೆದುಹಾಕಿ ಜಮ್ಮು ಕಾಶ್ಮೀರವನ್ನು ಒಂದು ಭಾರತದ ಅಂಗವಾಗಿ ಮಾಡ್ತಕ್ಕಂಥ ದೊಡ್ಡ ಕೆಲಸ ಕೈ ಹಾಕಿ ಇವತ್ತು JJ ಮುಖಾಂತರ, ಬಹುಗಾಮ ಮುಖಾಂತರ ಪ್ರತಿಯೊಂದು ಮನೆಗಳಿಗೆ ಇವತ್ತು ನೀರನ್ನು ಕೊಡ್ತಕ್ಕಂಥ ಇರ್ಬೋದು, ಉಜ್ವಲ ಗ್ಯಾಸನ್ನು ಕೊಡ್ತಕ್ಕಂಥ ಇರ್ಬೋದು, ರೈತ ಸನ್ಮಾನ ಯೋಜನೆಯಲ್ಲಿ ಪ್ರತಿ ವರ್ಷ ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಹಲವಾರು ಕೆಲಸ ಇವತ್ತು ಮಾನ್ಯ ಮೋದಿಯವರು ಬಂದ 10 ವರ್ಷ ಆರ್ಥಿಕವಾಗಿ ಭಾಳ ಬಲಿಷ್ಠವಾಗಿ ಇಡೀ ಜಗತ್ತಿನಲ್ಲಿ 5 ನಂಬರ್ವಾಗಿ ನಾವು ಆರ್ಥಿಕ ಸದೃಢ ಆಗಿತ್ತು. ಬರ್ತಕ್ಕಂಥ ದಿನಮಾನದಲ್ಲಿ ಅದನ್ನು 4ನೇ ಮಟ್ಟಿಗೆ ಅಥವಾ 3ನೇ ಹಂತಕ್ಕೆ ಒಯ್ತಕ್ಕಂಥ ಕೆಲಸವನ್ನು ಸಹಿತ ಮಾಡ್ತಿದ್ದಾರೆ. ಅದ್ರ ಜೊತೆಗೆ 10 ವರ್ಷಗಳ ಭ್ರಷ್ಟಾಚಾರ ರಹಿತವಾದಂಥ ಇವತ್ತು ವಿಶೇಷವಾದಂಥ ಆಡಳಿತವನ್ನು ಕೊಟ್ಟದ್ದು ತಮಗೆಲ್ಲ ಗಮನಕ್ಕೆ ಬಂದಂಥ ವಿಷಯವನ್ನು ಸಹಿತ ಇವತ್ತಿದೆ. ಆದರೆ ಇವತ್ತು ಕಾಂಗ್ರೆಸ್ ತಾವೆಲ್ಲ ನೋಡಿದ್ದೇವೆ, ಮೊನ್ನೆ ವಿಧಾನಸಭೆಯೊಳಗೆ ಪಾಕಿಸ್ತಾನ್ ಜೈ ಮಾಡಿ ಜೈ ಅಂತ ಕೂಗಿದವಾಗೆ ಅವಾಗ ಅದು ಪಾಕಿಸ್ತಾನ್ ಜೈ ಆಗಿಲ್ಲ ಅಂತ ಹೇಳ್ತಕ್ಕಂಥವ್ರು ನಮ್ಮ ಮುಂದೆ ಬಂದು ಇವತ್ತು ಅಭ್ಯರ್ಥಿಗಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಇವತ್ತು ಇರ್ತಕ್ಕಂಥ ಎರಡೂ ಕ್ಷೇತ್ರದಲ್ಲಿ ಜೊತೆಗೆ ಇರ್ತಕ್ಕಂಥ ಎಲ್ಲ ರಾಜ್ಯ ಮತ್ತು ದೇಶದ ವಿನಂತಿ ಅಂದರೆ, ಯಾವ ದೇಶದ ಚುಕ್ಕಾಣಿ ಹಿಡಲಿಕ್ಕೆ ನಮ್ಗೆ ಸೂಕ್ತ, ಯಾವ ಕೈಯಲ್ಲಿ ನಾವು ಚುಕ್ಕಾಣಿ ಕೊಟ್ಟಾಗ ಜಗತ್ತಿನಲ್ಲಿ ನಾವು ಒಳ್ಳೆಯ ಕೆಲಸ ಮಾಡೋ ಜೊತೆಗೆ ದೇಶದ ಬದ್ಧತೆಯನ್ನು ಕಾಯಲಿಕ್ಕೆ ಸಾಧ್ಯವನ್ನು ಮಾತನ್ನು ಮಾಡೋ ಜೊತೆಗೆ ಇವತ್ತು ನಾವು ಕೆಲಸವನ್ನು ಮಾಡಬೇಕಾಗಿದೆ. ಅದ್ರ ಜೊತೆಗೆ ಭಾಳ 500 ವರ್ಷಗಳ ರಾಮ ಮಂದಿರದ ಒಂದು ಕನಸು ಇವತ್ತು ಮೊನ್ನೆ ಜನವರಿ 22ರಲ್ಲಿ ಇಡೀ ದೇಶದ ಜನ, ಇಡೀ ಜಗತ್ತಿನ ರಾಮನನ್ನು ಪಟ್ಟಾಭಿಷೇಕದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಭಾಳ ಸಂತೋಷದಿಂದ ಇವತ್ತು ರಾಮನನ್ನು ಇವತ್ತು ಸ್ಮರಣೆ ಮಾಡ್ತಕ್ಕಂಥ ಕೆಲಸ. ಅವತ್ತು ಹೇಳಿಕೆ ಇವತ್ತು ಮೊನ್ನೆ ಅದ್ವಾನಿಯವರು, ವಾಜಪೇಯಿ ಅವರು, ಮೋದಿಯವರು ಮಾಡಿದಂಥ ಘೋಷಣೆ ಇವತ್ತು ಯಶಸ್ವಿಯಾಗಿ ಇವತ್ತು ರಾಮ ಮಂದಿರವನ್ನು ಕಟ್ತಕ್ಕಂಥ ಕೆಲಸ ಆಗಿದೆ. ಯಾವುದನ್ನು ಮಾತನ್ನು ಹೇಳಿದಾಗ ಎಲ್ಲವನ್ನ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಈ ಭಾಗ್ಯಕ್ಕೆ ಮಾನ್ಯ ಸುರೇಶನ ಅಂಗಡಿಯವರು ಸಹಿತ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದನ್ನು ನಾವು ನೋಡಿದ್ದೀವಿ. ಆ ಒಂದು ಹಾದಿಯಲ್ಲಿ ಇವತ್ತು ಮಾನ್ಯ ಜಗದೀಶ್ ಶೆಟ್ಟರ್ ಕೊಟ್ಟಂಥ ಅವಕಾಶವನ್ನು ತಾವೆಲ್ಲ ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಲಿಕ್ಕೆ ತಾವೆಲ್ಲ ತಯಾರಿದೆ, ಹೆಚ್ಚಿನ ಮತವನ್ನು ತರ್ತಕ್ಕಂಥ ಕೆಲಸ ತಾವೆಲ್ಲ ಮಾಡ್ಬೇಕಂತೇಳಿ ಹೇಳಿ ಎಲ್ಲ ಮುಖಂಡ ಕಾರ್ಯಕರ್ತರಿಗೆ ಅನಂತ.
ಭಾಗದಲ್ಲಿ ಈಗಾಗಲೇ ಸಾಕಷ್ಟು ಚಟುವಟಿಕೆಗಳು ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಡೀತಾ ಇದ್ದಾವೆ. ಇವತ್ತು ನಮ್ಮ ಬೈಲಹೊಂಗಲಕ್ಕೆ 3ನೇ ತಾರೀಕಿಗೆ ನಮ್ಮ ಬೆಳಗಾವದ ಅಭ್ಯರ್ಥಿ, BJP ಪಕ್ಷದ ಅಭ್ಯರ್ಥಿ ಅಂತ ಜಗದೀಶ್ ಶೆಟ್ಟರ್ ಅವರು ಬರುವಂಥ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆಹ್ವಾನ ಕೊಡುವ ಮುಖಾಂತರ ನಮ್ಮೆಲ್ಲ ಇಡೀ ಭಾಗದ ಜನರಿಗೆ ಅವತ್ತು ಎಲ್ಲರನ್ನು ಕರೆಸಿ ಒಂದು ಸಮಾರಂಭ ಮಾಡುವಂಥ ವಿಚಾರ ನಾವೆಲ್ಲ ಇಟ್ಕೊಂಡಿದ್ದೀವಿ. ಅದಕ್ಕೆ ಇವತ್ತು ನಾವು ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾಜಿ ಶಾಸಕರಂಥ ಜೆ.ಎಚ್. ಮಟ್ಗುಡ್ರವರು, ನಮ್ಮ ಕಿತ್ತೂರಿನ ಮಾಜಿ ಶಾಸಕರಂಥ ದೊಡ್ಡಗೌಡರವರು ಮತ್ತು ಜೆಡಿಎಸ್ನ ಅಧ್ಯಕ್ಷರು ಮತ್ತು ಗೆಳೆಯರಂಥ ನಮ್ಮ ಮಾಗಲಿಗೆಯವರು, ನಮ್ಮ ಎಲ್ಲ ಎರಡೂ ಪಕ್ಷದ ಅಧ್ಯಕ್ಷರು ಎಲ್ಲರೂ ಇವತ್ತು ಜಂಟಿಯಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೇವೆ. ಅದು ಮುಂದೆ ಬರುವಂಥ ಚುನಾವಣೆ ಒಳಗೆ ತಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ಒಳಗೆ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಎರಡೂ ಜಂಟಿಯಾಗಿ ಇವತ್ತು ಈ ಚುನಾವಣೆ ಎದುರಿಸುವಂಥದ್ದು ತಾವೆಲ್ಲ ನೋಡಿದಿರಿ. ಅದೇ ರೀತಿ ನಮ್ಮ ಬೈಲಹೊಂಗಲದೊಳಗೂ ನಾವೆಲ್ಲರೂ ಕೂಡಿ ಒಂದು ಚುನಾವಣೆಯನ್ನು ಎದುರಿಸಿ ನಮ್ಮ ಬೈಲಹೊಂಗಲದಿಂದ ಹೆಚ್ಚಿನ ಲೀಡನ್ನು ಬಿಜೆಪಿ ಪಕ್ಷಕ್ಕೆ ಕೊಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡ್ಬೇಕನ್ನುವಂಥ ಮನೋಭಾವನೆ ಎಲ್ಲರೂ ಕೂಡಿದ್ದೀವಿ. ಅದಕ್ಕೆ ಇವತ್ತು ನಮ್ಮ ಇಡೀ ದೇಶದೊಳಗೆ ಯಾವ ರೀತಿ ಮೋದಿಯವರ ಒಂದು ಅಲೆ ಐತಲ್ಲ, ಅದೇ ರೀತಿ ನಮ್ಮ ಬೈಲಹೊಂಗಲದೊಳಗೂ ಒಂದು ವಾತಾವರಣ ಈಗಾಗಲೇ ನಿರ್ಮಾಣ ಆಗ್ಯದ. ಆ ವಾತಾವರಣ ನಿರ್ಮಾಣ ಆದದ್ದನ್ನು ನಾವು ಎಲ್ಲ ಜನರಿಗೆ ಒಂದು ಮೋದಿಯವರು ಮಾಡಿದಂಥ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಈಗಾಗಲೇ ನಾವೆಲ್ಲ ಮಾಡಿದ್ವಿ. ಮುಂದೆ ಬರುವಂಥ ದಿನಮಾನದೊಳಗೂ, ಯಾಕಂದ್ರೆ ಈ ಚುನಾವಣೆ ಕಾವು ತಗೊಂತ ಇದೆ, ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಬೈಲಹೊಂಗಲ ಒಂದು ನಮ್ದೇನು ಕಾನ್ಸ್ಟಿಟ್ಯೂನ್ಸಿ ಐತಿ, ಇದರೊಳಗೆ ಹೆಚ್ಚಿನ ಮತಗಳನ್ನು ಬಿಜೆಪಿ ಪಕ್ಷಕ್ಕೆ ಕೊಡಿಸೋ ಮುಖಾಂತರ ಹೆಚ್ಚಿನ ಬಹುಮತದಿಂದ ನಮ್ಮ ಅಭ್ಯರ್ಥಿ ಆರಿಸಿ ಬರಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾವು ಭಾರತ ಕರ್ನಾಟಕದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಜಂಟಿಯಾಗಿ ಎಲೆಕ್ಷನನ್ನು ಮಾಡ್ತಿದ್ದೇವೆ. ಅದಕ್ಕೆ ನಮ್ಮ ಬೈಲಹೊಂಗಲ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ನಾಯಕರು ಜಂಟಿಯಾಗಿ ಪತ್ರಕರ್ತರ ಸಭೆ ನಡೆಸಿದರು. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ದರೂ ಜೆಡಿಎಸ್ ಬಿಜೆಪಿ ಜಂಟಿಯಾಗಿ ಕಾರ್ಯ ನಿಂತಂಥ ಅಭ್ಯರ್ಥಿಗಳಿಗೆ ಓಟ್ ಹಾಕಿ ಗೆಲ್ಲಿಸಬೇಕೆಂದು ಎಲ್ಲರಲ್ಲಿ ಮನವಿ.
ವರಿಷ್ಠರ ಆದೇಶದಂತೆ ನಾವು ಜೆಡಿಎಸ್ ಕಾರ್ಯಕರ್ತರೆಲ್ಲ ಸೇರಿ ಬಿಜೆಪಿ ಅಭ್ಯರ್ಥಿಯಾದ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ ನಾವು ಎಲ್ಲ ಕಾರ್ಯಕರ್ತರು.
ಆಮೇಲೆ ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈಗ ನಿಮ್ಮಲ್ಲಿ ಜೆಡಿಎಸ್ ಸಂಪೂರ್ಣವಾಗಿ ಅದಕ್ಕೆ ಬೆಂಬಲವಿದೆ.
ಬೆಂಬಲ ಅದು.
ಈಗ ಈ ಒಂದು ವಿಷಯವಾಗಿ ತಾವು ಚುನಾವಣಾರ್ಥವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇನ್ನು ನಾವು ನಮಗೆ ಇಡೀ ಕ್ಷೇತ್ರ ತುಂಬ ಅಡ್ಡಾಡಿ ನಮ್ಮ ಕ್ಷೇತ್ರ ಅಭ್ಯರ್ಥಿಯಾದ ಕಾಗೇರಿಯವ್ರ ಸಲುವಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಅವ್ರನ್ನ ಆರಿಸಿ ತರಲು ಪ್ರಯತ್ನ ಮಾಡ್ತಾರೆ. ಆರಿಸ್ತಾರೆ.
ಒಂದು ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಎಲ್ಲ ಮತದಾರರಿಗೆ ಹೇಳೋದು, ನರೇಂದ್ರ ಮೋದಿಯವರ 10 ವರ್ಷದ ಸಾಧನೆಯನ್ನು ನೋಡಿ ಮತ್ತು ಅವರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗಿಂತ ದೇಶದ ಬಲಿಷ್ಠ ಆಗ್ಯದ, ಸಮರ್ಥ ನಾಯಕರದಾರ. ಅದ್ರ ಸಲುವಾಗಿ ಅವರಿಗೆ ಮೋದಿಯವ್ರ ಕೈ ಬಲಪಡಿಸೋ ಸಲುವಾಗಿ ಕಾಗೆ ಅವ್ರಿಗೆ ಮತ ಹಾಕ್ಬೇಕಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರು ವಿನಂತಿ ಮಾಡ್ಕೊತೀವಿ.